ನನ್ನ ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ Kannada Farmer ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸರ್, ನನ್ನ ಹೆಸರು ರಮೇಶ್ ಅಂತ.
ಇಡೀ ಕರ್ನಾಟಕದಲ್ಲಿ ಚಕ್ಕೆ ಬೆಳೆದಿರೋದ್ರಲ್ಲಿ ಇವರು ಎರಡನೇವರು.
ಚಕ್ಕೆ ಎಲ್ಲಿ ಬೇಕಾದ್ರೂ ಬರ್ತದೆ, ಮೇಂಟೆನೆನ್ಸ್ ಕಮ್ಮಿ, ಈಸಿ ಬೆಳೆ. ಭಾರತಕ್ಕೆ ಬಂದು 95% ಬೇರೆ ದೇಶದಿಂದ ಬರ್ತಾರೆ ಚಕ್ಕೆ. ಯಾವ ವಾತಾವರಣ, ಯಾವುದೇ ಮಣ್ಣು, ಯಾವುದೇ ನೀರು ಏನೂ ಬೇಕಾಗಿಲ್ಲ. ಅಡಿಕೆ ತುಂಬ ಪ್ರಾಬ್ಲಮ್ ಕೊಡುತ್ತೆ ಸರ್ ರೈತರಿಗೆ. ಮುಂದೆ ಅಡಿಕೆಯಿಂದಲೇ ತೆಂಗುಗೂ ಪ್ರಾಬ್ಲಮ್ ಆಗ್ತದೆ, ಅದು ತಿಳ್ಕೊಂಡಿಲ್ಲ ರೈತರು. 99% ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ ಅಂತ ಕೂಡ ಮಾಡಿರೋದು ನಾನು. ಯಾರು ಕಂಪ್ನಿಯವ್ರು ನಮಗೆ ಬರಲಿಲ್ಲ ಅಂದರೆ APMCಗಳಿದೆ. ನೀವು ಬೆಳೆದ ತಕ್ಷಣ ನನಗೆ ರೇಟ್ ಕಮ್ಮಿ ಆಗುತ್ತೆ ಅನ್ನೋ ಭಯ ನನಗಿಲ್ಲ. ಆ ಮಗ್ಗು ಬಂದು ನಿಮ್ಗೆ 2000 ರೂಪಾಯಿ ಕೆಜಿ ಇದೆ. ಲಕ್ಷಾಂತರ ರೂಪಾಯಿ ಬೋರ್ವೆಲ್ ಹಾಕಿ ನೀರು ಸಿಗದೇನೆ ತಲೆ ಮೇಲೆ ಕೂತ್ಕೊಂಡು ಕೂತಿದ್ರು ರೈತರು.
ನನ್ನ ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ Kannada Farmer ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Presented by Sony Agri App. ನಿಮ್ಮ ಎಲ್ಲ ಕೃಷಿ ಚಟುವಟಿಕೆಗಳಿಗೆ ಒಂದೇ ಪರಿಹಾರ, ಅದೇ ಸೋನಿ ಅಗ್ರಿ ಆ್ಯಪ್. ಈಗಲೇ ಡೌನ್ಲೋಡ್ ಮಾಡಿ. ನಾವು ಈ ದಿನ ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕಿನಲ್ಲಿದ್ದೀವಿ. ಗುಬ್ಬಿ ತಾಲೂಕಿನ ರಮೇಶ್ ಅವರು ಇಡೀ ಕರ್ನಾಟಕದಲ್ಲಿ ಚಕ್ಕೆ ಬೆಳೆದಿರೋದ್ರಲ್ಲಿ ಇವರು ಎರಡನೇವರು, ಅದು ನಮ್ಮ ತುಮಕೂರು ಡಿಸ್ಟಿಕ್ನವರು. ಬನ್ನಿ, ಅದ್ರ ಸಂಪೂರ್ಣ ಮಾಹಿತಿ ರಮೇಶ್ ಅವರಿಂದನೇ ತಿಳ್ಕೊಳ್ಳೋಣ.
ಸರ್, ನನ್ನ ಹೆಸರು ರಮೇಶ್ ಅಂತ. CN Palya, CS Pura ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ನಾವು ಫಸ್ಟು ಬೆಂಗಳೂರಾಗಿದ್ವಿ. ಕೊರೋನಾ ಬಂದ ನಂತರ ಇಲ್ಲಿ ಬಂದು ಏನಾದರೂ ಕೃಷಿ ಮಾಡೋಕೆ ನಮ್ಮ ತಂದೆಯವ್ರದ್ದು 4 ಎಕರೆ ಜಮೀನಿತ್ತು. ಆ ಜಮೀನಲ್ಲಿ ಏನಾದ್ರು ಮಾಡಬೇಕು ಅಂದ್ಕೊಂಡು ನಾವು ಬೆಂಗಳೂರಲ್ಲೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ, ಏನೇ ಬೆಳಿಬೇಕು ಅಂತ. ಮೊದಲಿಗೆ ಈ ಗುಲಾಬಿ ಮತ್ತು ಸುಗಂಧರಾಜದಲ್ಲಿ ಡೈಲಿ ಇನ್ಕಮ್ ಬರುತ್ತೆ ಅಂತ ಗೊತ್ತಾಯಿತು. ಫಸ್ಟ್ ಅದು ಹಾಕ್ಕೊಂಡ್ವಿ. ಅದರಲ್ಲಿ ಒಂದು 2 ವರ್ಷ ಚೆನ್ನಾಗಿ ಇನ್ಕಮ್ ಬಂತು. ಡೈಲಿ ಹೂವೆಲ್ಲ ಕಟ್ಬಿಟ್ಟು ಇಲ್ಲೇ ಲೋಕಲಾಗೆ CS Pura ನಾವೇ ಕಟ್ಬಿಟ್ಟು ನಾವೇ ಅಂಗಡಿಗಳಿಗೆ ವರ್ತನೆ ಕೊಡ್ತಾಯಿದ್ವಿ. ಅದರಲ್ಲಿ ತಿಂಗಳಿಗೆ ಇಷ್ಟು ಇನ್ಕಮ್ ಬರೋ ಥರ ರೆಗ್ಯುಲರ್ ಮಾಡ್ಕೊಂಡ್ವಿ. ಆ ನಂತರ ಅಲ್ಲಿಂದ ಏನು ಬರೀ ಒಂದರಲ್ಲೇ ಏನು ಮಾಡ್ಬೇಕು, ಫ್ಯೂಚರಲ್ಲಿ ತುಂಬ ಇದಾಗುತ್ತೆ ಮತ್ತು ದಿನ ಎಷ್ಟೋ ಕಷ್ಟಪಡೋದು, ಏನಾರು ಬೇರೆ ಮಾಡಬೇಕು ಅಂದ್ಕೊಂಡು ನೋಡ್ಕೊಂಡು ಹೋಗ ಚಕ್ಕೆ ಒಂದು ಚೆನ್ನಾಗಿದೆ ಅನಿಸ್ತು. ಚಕ್ಕೆ ಅದ್ರ ಬಗ್ಗೆ ಮಾಹಿತಿ ತೊಗೊಂಡೆ. ಅದು ತುಂಬ ಈಸಿ ಬೆಳೆ, ಯಾವುದೇ ಮೇಂಟೆನೆನ್ಸ್ ಇಲ್ಲ, ಯಾವುದೇ ಖರ್ಚು ಬರಲ್ಲ ಅಂತ ಗೊತ್ತಾಯಿತು. ಮತ್ತು ಅದರಲ್ಲಿ 3 ಪಾರ್ಟು ಯೂಸ್ ಆಗುತ್ತೆ, ಮರಾಠ ಮಗ್ಗು, ಪಲಾವ್ ಎಲೆ, ಚಕ್ಕೆ, 3 ಒಂದೇ ಗಿಡದಲ್ಲಿ ಬರುತ್ತೆ ಅಂತ ಗೊತ್ತಾಯಿತು. ಅದ್ರ ಬಗ್ಗೆ ತುಂಬ ನೋಡ್ಕೊಂಡು ಬೆಳೆದಿರೋ ಕಡೆ ಎಲ್ಲ ನೋಡ್ಕೊಂಡು ಯೂಟ್ಯೂಬಲ್ಲೆಲ್ಲ ನೋಡಿ ಸರ್ಚ್ ಮಾಡಿ ಅದು ಚೆನ್ನಾಗಿದೆ ಅನಿಸ್ತು. ಅದಕ್ಕೇ ಆ ಗಿಡ ಯಾಕೆ ಹಾಕಬಾರ್ದು ಅಂತೇಳಿ 1 ಎಕರೆ ಕಂಪ್ಲೀಟು 450 ಗಿಡ ಹಾಕಿದ್ದೀನಿ. ಇವಾಗ 1 ಎಕರೆಗೆ 600 ಗಿಡ ಹಿಡಿತದೆ. ಇನ್ನೂ 150 ಗಿಡ ಇವಾಗ ಆರ್ಡರ್ ಮಾಡಿದ್ದೀನಿ. ಇನ್ನೂ 150 ಗಿಡ 1 ಎಕರೆ ಪೂರ್ತಿ 600 ಗಿಡ ಕಂಪ್ಲೀಟ್ ಮಾಡ್ಕೊತೀನಿ ಸರ್.
ಎಲ್ಲಿಂದ ತಗೊಂಬಂದ್ರಿ ನೀವು ಗಿಡನ?
ಅದು ಕೇರಳದಿಂದ ತೊಗೊಂಬಂದಿದೆ ಸರ್.
ಎಷ್ಟು ಬೀಳ್ತೊಂದು?
120 ರೂಪಾಯಿ ಬಿದ್ದಿದೆ ಸರ್.
ಈ ತುಮಕೂರಲ್ಲೂ ಇದು ಬೆಳೆ ಬರುತ್ತೆ ಅಂತ ನಿಮಗೆ ಹೇಗೆ ಗೊತ್ತಾಯ್ತು?
ಅದು ನಾನು ಈಗ all India all spices research centre ಅಂತ ಇದೆ ಮಡಿಕೇರಿಯಲ್ಲಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸರ್, ಹಿಂಗೆ ಚಕ್ಕೆದ್ರ ಬಗ್ಗೆ ಹಿಂಗೆ ನೋಡಿದ್ದೀನಿ ಸರ್, ನಾನು ಮಾಡ್ಬೋದಾ ಅಂತಂದೆ. ಅವ್ರು ಹೇಳಿದ್ರು, ನೀವು ಚಕ್ಕೆ ಎಲ್ಲಿ ಬೇಕಾದ್ರೂ ಬರ್ತದೆ, ಮೇಂಟೆನೆನ್ಸ್ ಕಮ್ಮಿ, ಈಸಿ ಬೆಳೆ ಮಾಡ್ಕೊಳ್ಳಿ, ಅದು ಮಾಡ್ಬೋದು 100%, ಎಂಟಡಿಗೆ ಎಂಟಡಿ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ನೋಡಿದಾಗ ಅದರಲ್ಲಿ ವೆರೈಟಿ ಬಂತು ಸರ್. ಸೆಲಾನ್ ಅಂತ ಬರ್ತದೆ ಮತ್ತು ಕ್ಯಾಶಿ ಅಂತ ಬರ್ತದೆ. ಈ ಕ್ಯಾಶಿ ಅನ್ನೋದು ಈ ಇದ್ರ ಕಡೆ ಚೈನಾ ಮತ್ತು ವಿಯೆಟ್ನಾಮು, ಇಂಡೋನೇಷ್ಯಾ ಈ ಸೈಡ್ ಬರೋದು, ಈ ಕೇರಳದಲ್ಲೆಲ್ಲ ಬೆಳೆಯೋದು. ಅದೇನು ಅಂದರೆ ಚಕ್ಕೆ ಅಲ್ಲ, ಆ್ಯಕ್ಚುಲಿ ಯೂಸ್ ಮಾಡಬಾರ್ದು ಅದನ್ನು ಅಂತಾರೆ. ಅದರಲ್ಲಿ ಈ ವೆರೈಟಿ ಸರಿ ಇಲ್ಲ ಅಂದ್ಬಿಟ್ಟು ತಿರ್ಗಾ ಮತ್ತೆ ಕ್ಯಾಶಿಯಾ ಅಂತ ಬರ್ತದೆ, ಸೆಲಾನ್ ಅಂತ. ಸೆಲಾನ್ ವೆರೈಟಿ ಶ್ರೀಲಂಕಾದಲ್ಲಿ ಬೆಳೆಯೋದು, ಅದು ಇಡೀ ವರ್ಲ್ಡ್ಗೆ ಸಪ್ಲೈ ಆಗ್ತದೆ. ಅದರಲ್ಲಿ ಭಾರತಕ್ಕೆ ಬಂದು 95% ಬೇರೆ ದೇಶದಿಂದ ಬರ್ತಾರೆ ಚಕ್ಕೆ, ಇಲ್ಲಿಲ್ಲ. ಆವಾಗ ನಾನು ಯಾಕೆ ಇದನ್ನು ಮಾಡಬಾರ್ದು ಅಂತೇಳಿ ಇದ್ರ ಬಗ್ಗೆನೇ ತುಂಬ ತಲೆ ಕೆಡ್ಸ್ಕೊಂಡು ಇದ್ರ ಬಗ್ಗೆ ಹುಡುಕಿ ಅದೇ ಗಿಡ ಬೇಕು ಅಂತೇಳಿ ತಂದು ಹಾಕಿದ್ದೀನಿ ಸರ್. ತುಂಬ ಚೆನ್ನಾಗಿದೆ ಬೆಳೆ. ಹಾಗಾಗಿ ಅದಕ್ಕೆ ಫಸ್ಟು 1.5 ವರ್ಷ ಮುಂಚೆನೇ ಒಂದು ಗಿಡ ಹಾಕಿದ್ದೆ, ಅಲ್ಲಿ ತೋರಿಸ್ತೀನಿ ಇನ್ನೊಂದು ಜಾಗದಲ್ಲಿದೆ. ಅದು ತುಂಬ ಚೆನ್ನಾಗಿ ಬಂದಿದೆ, ಯಾವುದೇ ಮೇಂಟೆನೆನ್ಸ್ ಮಾಡಿಲ್ಲ, ಯಾವುದೇ ಖರ್ಚಿಲ್ಲ, ಯಾವುದೇ ನಿಮ್ಗೆ ಹುಳ ಬರೋದಿಲ್ಲ, ದನಕರ ಏನೂ ಮೇಯೋದಿಲ್ಲ. ಹಾಗಾಗಿ ಯಾಕೆ ಮಾಡಬಾರ್ದು ಅಂತೇಳಿ 1 ಎಕರೆ ಪೂರ್ತಿ ಅದನ್ನೇ ಮಾಡಿದ್ದೀನಿ ಸರ್. ಇವಾಗ
ಮಣ್ಣಿನ ಪರೀಕ್ಷೆ ಏನಾದರೂ ಮಾಡಿಸಿದ್ರಾ?
ಆ ಮಣ್ಣಿನ ಪರೀಕ್ಷೆ ಗುಲಾಬಿ ಮಾಡಿದ್ದೆ, ಇದಕ್ಕೆ ಯಾವುದೇ ಮಣ್ಣಿನ ಪರೀಕ್ಷೆ ಬೇಕಾಗಿಲ್ಲ ಸರ್. ಯಾವ ವಾತಾವರಣ, ಯಾವುದೇ ಮಣ್ಣು, ಯಾವುದೇ ನೀರು ಏನೂ ಬೇಕಾಗಿಲ್ಲ. ತುಂಬ ಕೇರ್ಲೆಸ್ಸಾಗಿ ಬೆಳೆಯೋಂಥ ಗಿಡ. ಹಾಗಾಗಿ 3 ವರ್ಷ ಮೇಲೆ ಬರ್ತದೆ. 3 ವರ್ಷದ ನಂತರ 4ನೇ ವರ್ಷಕ್ಕೆ ಈ ಏನು ಭೂಮಿಯಿಂದ ನಾನು ಅರ್ಧ ಅಡಿ ಬಿಟ್ಬಿಟ್ಟು ಮರ ಕಟ್ ಮಾಡ್ಬೇಕು ಕಂಪ್ಲೀಟು. ಭೂಮಿಯಿಂದ ಅರ್ಧ ಅಡಿ ಕಟ್ ಮಾಡಿಬಿಟ್ರೆ ನೀಲಗಿರಿ ಥರ ಸೈಡ್ ಬ್ರಾಂಚಸ್ ಬರ್ತದೆ, ತುಂಬ ಬ್ರಾಂಚಸ್ ಬರ್ತದೆ. ಆ ಬ್ರಾಂಚಸ್ನ ಪ್ರತಿ ವರ್ಷ ಕಡಿತಿರ್ಬೇಕು, ಚಕ್ಕೆ, ಮೊಗ್ಗು, ಎಲೆ ತೆಗಿತಿರ್ಬೇಕು. ಒಂದು ವರ್ಷ ಎಕ್ಸ್ಟ್ರಾ ನೀವು ನಮ್ಮ ಚಕ್ಕೆ ತೆಗಿಯಲ್ಲ, ಎಲೆ ತೆಗಿಯಲ್ಲ ಅಂತ ಬಿಟ್ಟರೆ 2ನೇ ವರ್ಷಕ್ಕೆ ಮೊಗ್ಗು ಜಾಸ್ತಿ ಬರ್ತದೆ. ಆ ಮೊಗ್ಗು ಬಂದು ನಿಮ್ಗೆ 2000 ರೂಪಾಯಿ ಕೆಜಿ ಇದೆ. ಒಂದು 3 ಕೆಜಿ ಮೊಗ್ಗು ಬಂದರೆ 6000 ರೂಪಾಯಿ ಆಯಿತು. ಅಡಿಕೆನಲ್ಲಿ ಏನಕ್ಕೆ, ಅಡಿಕೆನಲ್ಲಿ ನಿಮಗೆ 1000 ರೂಪಾಯಿಗೆ ಹೋಗಲ್ಲ, ಇವತ್ತು ಹೈಯೆಸ್ಟ್ ರೇಟು 1000 ಇಲ್ಲ, ಈಗೆಲ್ಲ ಫುಲ್ ಡೌನ್ ಆಯಿತು. ಇದು ಬೆಸ್ಟಾ ಅದು ಬೆಸ್ಟಾ ಅಂದ್ಕೊಂಡು ತಿರ್ಗಿ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡು ನಾನು ಹಾಕಿದ್ದೀನಿ ಸರ್. ಇವಾಗ ಕೆಳಗಡೆ ಇನ್ನೂ 1 ಎಕರೆ ಇದೆ, ಅದಕ್ಕೂ ಕೂಡ ಇದನ್ನೇ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ ಸರ್. ತುಂಬ ಚೆನ್ನಾಗಿದೆ ಬೆಳೆ ಇದು, ಮಾಡ್ಕೋಬೋದು ಸರ್.
ಇದಕ್ಕೆ ನೀವು ಮಾರ್ಕೆಟ್ ಎಲ್ಲ ಎಲ್ಲಿ ನೋಡಿದ್ದೀರಾ, ಎಲ್ಲಿ ಹಾಕ್ಬೇಕು ಅಂದ್ಕೊಂಡಿದ್ದೀರಾ, ಏನಾದರೂ ಕಾಂಟ್ಯಾಕ್ಟ್ಸ್ ಏನಾದರೂ ಇದೆಯಾ?
ಮಾರ್ಕೆಟು ಈ ಮಸಾಲ ಪದಾರ್ಥ ಕಂಪ್ನಿ ಇದಾವಲ್ಲ ಸರ್, ಅವ್ರಿಗೆ ಕಂಪ್ಲೀಟ್ ಈ 3 ಪದಾರ್ಥನೂ ಬೇಕೇ ಬೇಕು, ಮೂರಿಲ್ಲದೆ ಆಗಲ್ಲ. ಪಲಾವ್ ಎಲೆ, ಚಕ್ಕೆ, ಮರಾಠ ಮಗು, ಮೂರು ಬೇಕೇ ಬೇಕು ಅವ್ರಿಗೆ. ಆಗ ಏನಾಗ್ತದೆ, ಇವರಿಗೆಲ್ಲ ಬೇರೆ ಕಡೆಯಿಂದ ಬರ್ತಾಯಿದೆ ಇವಾಗ. ಮತ್ತು ಆಯಿಲ್ ಕಂಟೆಂಟು, ಆಯಿಲು ಜಾಸ್ತಿ ರೇಟ್, ಸಿಕ್ಕಾಪಟ್ಟೆ ರೇಟು. ನಾನು ಸರ್ಚ್ ಮಾಡಿದಾಗ ಫ್ಲಿಪ್ಕಾರ್ಟ್ ಇದ್ರಲ್ಲಿ ಸರ್ಚ್ ಮಾಡಿದಾಗ 15 mlಗೆ 1000 1200 ರೂಪಾಯಿ ರೇಟ್ ಇದೆ. ಅದು ಎಲೆನಲ್ಲಿ ತೆಗೆಯೋದು. ಎಲೆ 1 ಎಕರೆ ಎಲೆನಲ್ಲೇ ನಿಮಗೆ ಸುಮಾರು 4ರಿಂದ 5 ಲೀಟ್ರ್ ಆಯಿಲ್ ಬರ್ತದೆ, ಲಕ್ಷಾಂತರ ರೂಪಾಯಿ ರೇಟ್ ಇದೆ. ಬರೀ ಆಯಿಲ್ ತೆಗಿಯೋಕೆ ಮಾಡ್ಕೊಂಡ್ರಾಯ್ತು, ಏನಾರು ಒಂದು ಫ್ಯೂಚರಲ್ಲಿ ಏನಾರು ಮಾಡಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ, ಆ ಥರ ಮಾಡ್ಕೊಂಡ್ರಾಯ್ತು. ಮತ್ತು ಆಯುರ್ವೇದಿಕ್ ಯೂಸ್ ಆಗ್ತದೆ, ಆಯುರ್ವೇದಿಕ್ಕು ಬೇಕೇ ಬೇಕು. ಪೇಯ್ನ್ ಕಿಲ್ಲರ್ಗೆ ನಿಮ್ಗೆ ಏನಾದ್ರು ಚಕ್ಕೆದು ಆಯಿಲ್ ಬೇಕೇ ಬೇಕು, ಅದಕ್ಕೂ ಯೂಸ್ ಆಗ್ತದೆ, ಪೌಡ್ರ್ ಯೂಸ್ ಆಗ್ತದೆ. ಹಾಗಾಗಿ ಇಮ್ಯುನಿಟಿ ಬೂಸ್ಟ್ ಆಗಲಿಕ್ಕೆ ಚಕ್ಕೆ ತುಂಬ ಯೂಸ್ ಆಗುತ್ತೆ ಅಂತ ನೋಡಿದ್ದೀನಿ ಸರ್. ಹಾಗಾಗಿ ಎಲ್ಲದಕ್ಕೂ ಯೂಸ್ ಆಗೋದ್ರಿಂದ, ಜೀರೋ ಮೇಂಟೆನೆನ್ಸ್ ಇರೋದ್ರಿಂದ ಇದು ಬೆಸ್ಟು ಸರ್, ರೈತರು ಬೆಳ್ಕೊಳ್ಳೋದು ಬೆಸ್ಟು.
ಇವಾಗ ಅಡಿಕೆನ ಯಾವ ಭಾಗದಲ್ಲಿ ಬೇಕಾದರೂ ಬೆಳೀತಾ ಇದ್ದಾರೆ, ತುಂಬ ಅದು ಅಡಿಕೆನೇ ಬೆಳೀತಾ ಇದ್ದಾರೆ. ಈವನ್ ಶಿವಲಿಂಗೇಗೌಡರು ಕೂಡ ಅದ್ರ ಬಗ್ಗೆನೇ ಧ್ವನಿ ಎತ್ತಿದ್ದಾರೆ ಸದನದಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತೀರಿ? ಎಲ್ಲ ಕಡೆ ಅಡಿಕೆ ಬೆಳೀತಾ ಇದ್ದಾರಲ್ಲ.
ಅಡಿಕೆ ತುಂಬ ಪ್ರಾಬ್ಲಮ್ ಕೊಡುತ್ತೆ ಸರ್ ರೈತರಿಗೆ. ಇವಾಗ ಏನೋ ಖುಷಿ ಆಗ್ಬೋದು ನನಗೆ, ಅಷ್ಟಕ್ಕೆ ತೆಗಿಸಿದೆ ಸುಮ್ಮನೆ ಏನು ಮೇಂಟೆನೆನ್ಸ್ ಎಲ್ಲ ಬಿಟ್ಬಿಡೋದು. ಮುಂದೆ ಅಡಿಕೆಯಿಂದಲೇ ತೆಂಗುಗೂ ಪ್ರಾಬ್ಲಮ್ ಆಗ್ತದೆ, ಅದು ತಿಳ್ಕೊಂಡಿಲ್ಲ ರೈತರು. ಅಡಿಕೆ ಇವಾಗ ರೋಗ ನೀವು ನೋಡ್ಬಿಟ್ರೆ ಮಂಗಳೂರು ಕಡೆಯಿಂದ ಹೋಗ್ಬಿಟ್ರೆ ನೀನು ಪ್ರತಿ ತೋಟಗಳೆಲ್ಲ ಪೂರ್ತಿ ಸರ್ವನಾಶ ಆಗಿದ್ದಾವೆ.
ಎಲ್ಲ ರೋಗಗಳು ಸುಳಿ ಮುರ್ಕೊಂಡು ಬೀಳ್ತಾ ಇದ್ದಾವೆ. ಪ್ರತಿಯೊಂದು ಕಂಪ್ಲೀಟು ನೀರು ಇವಾಗೇನೋ 2 ವರ್ಷದಿಂದ ಮಳೆ ಬೀಳ್ತಾ ಇದೆ, ಹಿಂಗೆ ಆಡ್ತಾ ಇದ್ದಾರೆ. ಹಿಂದೆ 4 ವರ್ಷದಿಂದ ನನ್ನವೇ 800 ಗಿಡ ಹೋಯ್ತು ನೀರಿಲ್ದೇನೆ. ಆ ಪರಿಸ್ಥಿತಿ ಅದಕ್ಕೆ ಏನು ಮಾಡ್ತಾರೆ? ಲಕ್ಷಾಂತರ ರೂಪಾಯಿ ಬೋರ್ವೆಲ್ಗೆ ಹಾಕಿ ನೀರು ಸಿಗದೇನೆ ತಲೆ ಮೇಲೆ ಕೊಯ್ತ್ಕೊಂಡು ಕೂತಿದ್ರು ರೈತರು. ಆ ಪರಿಸ್ಥಿತಿ ತೊಗೋಬೇಡ್ರಿ, ಅದು ಮಾಡ್ಕೊಳ್ಳಿ. ನಿಮ್ಗೆ ಅಡಿಕೆ ನಿಮ್ಗೆ ಅಷ್ಟು ಖುಷಿತ ಮಾಡ್ಕೊಳ್ಳಿ. 1 ಎಕರೆ ಇದೆ, ಒಂದು 10 ಕ್ವಿಂಟಲ್ ಅಡಿಕೆ ಮಾಡ್ಕೊಳ್ಳಿ, ಒಂದು 10 ಕ್ವಿಂಟಲ್ ಇನ್ನೇನೋ ಮಾಡ್ಕೊಳ್ಳಿ, ಬೇರೆ ಬೇರೆ ಮಾಡಿ ಸಮಗ್ರ ಮಾಡ್ಕೊಳ್ಳಿ. ಸುಮ್ಮನೆ ಏನಕ್ಕೆ ಒಂದು ಕೇಸಿಗೆ ಹಾಕೊಂಡು ಯಾಕೆ ಒದ್ದಾಡ್ತೀರಿ ಇಷ್ಟು ಅನ್ನೋದು ನನ್ನ ಉದ್ದೇಶ ಸರ್.
ಈ ಚಕ್ಕೆ ಬರೀ ಬೈಲು ಇದ್ರಲ್ಲಿ ಬರುತ್ತಾ ಅಥವಾ ಯಾವ್ದ್ರ ನೆರಳಲ್ಲಿ ಹಾಕಿದ್ರು ಬರುತ್ತಾ?
ಸರ್, ಬರೀ ಓಪನ್ ಫೀಲ್ಡಲ್ಲೂ ಬರ್ತದೆ. ಏನಕ್ಕೆ ಬೇಸಿಗೆನಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಮೇಲೆ ಸ್ವಲ್ಪ ಎಲೆ ಬರ್ನಾಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ನಾನು ಮಾಡಿದ್ದೀನಿ ಅಗಸೆ ಮೇಕೆ ದನ ಕರುಗಳಿಗೂ ಆಗ್ತದೆ, ಪ್ಲಸ್ ನಮಗೆ ನೆರಳು ಆಗ್ತದೆ.
ಮತ್ತೆ ಅಡಿಕೆ ಗಿಡದೊಳಗಡೆನೆ ಹಾಕೊಬೋದಲ್ಲ ಇದನ್ನ, ಚಕ್ಕೆನ?
ಯಾವುದನ್ನು ಚಕ್ಕೆ ಮಾಡ್ಬೋದು, ಅಡಿಕೆಲ್ಲೂ ಮಾಡ್ಬೋದು, ತೆಂಗಲ್ಲೂ ಮಾಡ್ಕೋಬೋದು ನೀವು. ಹಾಂ, ಅಡಿಕೆನಲ್ಲಿ ಮಧ್ಯ ಮಧ್ಯೆ ಒಂದೊಂದು ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಮತ್ತು ಅಡಿಕೆ ರೇಟ್ ಸಿಗಲ್ಲ, ಫ್ಯೂಚರ್ ಪ್ರಾಬ್ಲಮ್ ಆದರೆ ಇದು ರೇಟ್ ಸಿಗ್ತದೆ, ಏನೂ ತೊಂದರೆ ಇಲ್ಲ. ಮತ್ತು ನೀವು ಬ್ರೂನಿಂಗ್ ಮಾಡೋದ್ರಿಂದ 3 ವರ್ಷ ಆದ ನಂತರ ಪ್ರತಿ ವರ್ಷ ಕಟ್ ಮಾಡಿ ಕಟ್ ಮಾಡಿ ತೆಗಿಯೋದ್ರಿಂದ ಅಡಿಕೆಗೂ ತೊಂದರೆ ಇಲ್ಲ, ಅಲ್ಲೂ ಮಾಡ್ಕೋಬೋದು.
ಮತ್ತೆ ನೀವು ಎರಡೂ ಮಾಡ್ಬೋದಾಗಿತ್ತಲ್ಲ, ಏನಕ್ಕೆ ಬರೀ ಒಂದೇ ಒಂದು ಮಾಡ್ಕೊಂಡಿದ್ದೀರಾ ಅಡಿಕೆನ?
ನಾನು ಅಡಿಕೆ ಮುಂದೆ ಫ್ಯೂಚರ್ ಪ್ರಾಬ್ಲಮ್ ಇದೆ ಅಂತ ಅಡಿಕೆ ಬಿಟ್ಟೆ ಸರ್, ಪೂರ್ತಿ ಇದೆ ಇರಲಿ ಅಂತ. ಮತ್ತು ಇದ್ರ ಮಧ್ಯೆ ಬೇಕಂದರೆ ನಾ ಏಲಕ್ಕಿ ಹಾಕೋಬೋದು, ಏಲಕ್ಕಿನೋ ಪಪ್ಪಾಯೋ ಏನೋ ಒಂದು ಮಧ್ಯೆ ಒಂದು ಹಾಕೋಬೋದು, ಅದು ಒಳ್ಳೆ ಬೆಳೆ ಬರ್ತದೆ. ನಾನು ಅಡಿಕೆ ಕಂಪ್ಲೀಟ್ ಮಾಡೋದು ಬೇಡ ಸರ್, ಅದಕ್ಕೆ ಹೊರಗಡೆ ಔಟ್ ಸೈಡ್ ಮಾತ್ರ ಬೇಲಿಗೆ ಏನು ಫೆನ್ಸಿಂಗ್ ಥರ ಇರಲಿ ಅಂದ್ಬಿಟ್ಟು ಬೇಲಿಗೆ ಹಾಕೊಂಡಿದ್ದೀನಿ ಅಷ್ಟೇ. ಅದು ಅದನ್ನು ಒಳಗಡೆ ಹಾಕಿಲ್ಲ.
ಇದು ಎಷ್ಟು ದಿನಕ್ಕೆ ಒಂದ್ಸಲ ನೀರು ಕೊಡ್ತೀರಾ?
ನೀರು ಇವಾಗ 15 ದಿವ್ಸಕ್ಕೆ ಒಂದು ದಿವಸ ಸರ್, ನೀರೇ ಕೊಡೋದಿಲ್ಲ ನೋಡಿ. ಉಳ್ಳಿ ತೆಗೆದಲ್ಲಿ ಆಲೇ 15 ದಿವಸ ಆಯಿತು, 15 ದಿವಸದಿಂದ ಏನು ಕೊಟ್ಟಿಲ್ಲ, ಒಣಗೋದಿಲ್ಲ ಸರ್. ನೀವು ಎಷ್ಟು ಕೊಡಲಿಲ್ಲ, ಎಷ್ಟು ದಿವಸ ಕೊಡಲಿಲ್ಲ, ಬೇಸಿಗೆ ಕಂಪ್ಲೀಟ್ ಕೊಡಲಿಲ್ಲ ಅಂದರೆ ಒಣಗೋದಿಲ್ಲ, ಅದು ಗಿಡ ಕಂಪ್ಲೀಟ್ ಒಣಗೋಗೋದಿಲ್ಲ, ಹಾಗೆ ಇರುತ್ತೆ, ಚಿಗುರು ಇರುತ್ತೆ. ಮತ್ತೆ ಮಳೆ ಬಿದ್ದ ತಕ್ಷಣ ಚಿಗುರು ಬರ್ತದೆ. ಈ ನೀಲಗಿರಿ ಜಾತಿ ಸಂಬಂಧಪಟ್ಟಿದ್ದು ಯಾವುದೇ ರೋಗ ಬರಲ್ಲ, ದನ ಕರು ಮೇಯಲ್ಲ, ಏನೂ ಇಲ್ಲ ಸರ್. ತುಂಬ ನೆಗ್ಲೆಕ್ಟ್ ಬೆಳೆಯುವಂಥ ಗಿಡ.
ರೈತ ಬಾಂಧವರೇ, ನೀವು ಈಗ ಕೂತಲ್ಲೇ ನಿಮ್ಮ ಹಸು, ಕುರಿ, ಮೇಕೆ ಹಾಗೂ ಕೃಷಿ ಉಪಕರಣಗಳನ್ನು ಮಾರಾಟ ಮಾಡಬಹುದು ಹಾಗೂ ಖರೀದಿ ಕೂಡ ಮಾಡಬಹುದು ಮತ್ತು ಟ್ರ್ಯಾಕ್ಟರ್, ಜೆಸಿಬಿ ಇನ್ನಿತರ ಯಂತ್ರೋಪಕರಣಗಳನ್ನು ಬಾಡಿಗೆಗೆ ಬಿಡಬಹುದು ಹಾಗೂ ಬಾಡಿಗೆಗೆ ತೆಗೆದುಕೊಳ್ಳಬಹುದು. ಇನ್ನೇಕೆ ತಡ, ಕೂಡಲೇ ಡೌನ್ಲೋಡ್ ಮಾಡಿ ಸೋನಿ ಅಗ್ರಿ ಆ್ಯಪ್.
ನೋಡಿ ಸರ್, 8 ಅಡಿಗೆ 8 ಅಡಿ ದಾಯ ಮಾಡಿದ್ದೀವಿ. 8 ಅಡಿಗೆ 8 ಅಡಿ ಏನಕ್ಕೆ ಅಂದರೆ ಉಳುಮೆ ಮಾಡಲಿಕ್ಕೆ ಸದ್ಯ ಒಳಗಡೆ ಏನಾದ್ರು ಬೆಳೆ ಇಟ್ಕೋಬೋದು ಆಲ್ಟರ್ನೇಟಾಗಿ. ಪ್ಲಸ್ ಏನಾದರೂ ಇದು ಬುಷ್ ಆಗುತ್ತೆ ಸರ್, ಸೈಡ್ ರೂಟ್ ಬಂದಂಗೆ ಬಂದಂಗೆ ಬುಷ್ ಆಗ್ತಾ ಇರ್ತದೆ. ಬುಷ್ ಆದರೆ ಆಗುತ್ತೆ. ಇಲ್ಲ ನೀವು ಒಂದು ವರ್ಷ ನಾವೇನು ಕಟ್ ಮಾಡಲ್ಲ ಚಕ್ಕೆನ, ಹಂಗೆ ಎಲೆ ಚಕ್ಕೆ ಬಿಡ್ತೀನಿ ಅಂತಂದರೆ ಒಂದು ದೊಡ್ಡದಾದ್ಮೇಲೆ ಸ್ವಲ್ಪ ಮೊಗ್ಗು ಬರ್ತದೆ. ಆ ಮೊಗ್ಗು ಬರೋ ಟೈಮ್ ದೊಡ್ಡದಾಯಿತು ಅಂದ್ರೆ ಆ ಕಡೆ ಈ ಕಡೆ ಎರಡು ಕಡೆ ಜಾಯಿಂಟ್ ಆಗಿಬಿಡ್ತದೆ. ಹಾಗಾಗಿ 8 ಅಡಿ 8 ಅಡಿ ಕರೆಕ್ಟ್ ದಾಯ ಸರ್. ಇದು 8 ಅಡಿ 8 ಅಡಿ ಮಾಡ್ಕೊಂಡ್ರೆ ಕರೆಕ್ಟ್ ಬೆಳೆ ಬರ್ತದೆ, ಸರ್ ಆಗುತ್ತೆ ಸರ್. ಅವಾಗ ಸರ್ ಇದು 3 ತಿಂಗಳಾಯ್ತು ಹಾಕಿ, ನಾನು ತೊಗೊಂಬಂದು ಒಂದು 6 ತಿಂಗಳಾಯಿತು. ಭೂಮಿ ಸ್ವಲ್ಪ ಹದ ಮಾಡ್ಕೊಂಡು ಒಂದು 3 ತಿಂಗಳಿಂದ ಹಾಕಿದೆ ನೋಡಿ, ಚೆನ್ನಾಗಿ ಬರ್ತಾಯಿದೆ. ಯಾವುದೇ ನೀರು ನೋಡಿ, ಯಾವುದೇ ನೀರು ಕೊಟ್ಟಿಲ್ಲ, ಡ್ರೈ ಆಗಿ ಫುಲ್ ಡ್ರೈ ಆಗಿದೆ ನೋಡಿ.
ನೋಡಿ, ಫುಲ್ ಡ್ರೈ ಆಗಿದೆ. ಅದೇ ಬೇರೆ ಗಿಡ ಆದರೆ ನಿಮ್ಗೆ ಡ್ರೈ ಆದರೆ ಪೂರ್ತಿ ಒಣಗೋಗ್ತದೆ. ಫುಲ್ ಡ್ರೈ ಇರಿದ್ರು ಕೂಡ ಏನೂ ಒಣಗಲ್ಲ ಅದು. ನೀರು ಬಿಡಲ್ಲ ಅಂದರೆ ಏನು ಚಿಂತೆ ಇಲ್ಲ ಸರ್. ಇದು ಉರುಳಿ ಏನಕ್ಕೆ ಹಾಕಿದ್ದೀನಿ ಅಂದರೆ ಮಲ್ಚಿಂಗು ಪ್ಲಸ್ ಕಳೆ ಬರಬಾರ್ದು, ಗೊಬ್ಬರ ನಿಮ್ಗೆ ಒಳ್ಳೆ ಗೊಬ್ಬರ ಆಗುತ್ತೆ. ನೋಡಿ ಸರ್, ಹೆಂಗೆ ಬೆಳ್ಕೊಂಡಿದ್ದು ಎಲೆ ಬಿದ್ದೈತೆ ಅಂದರೆ ಎಷ್ಟು ಎಲೆ ನೀವು ಸುಮಾರು 4-5 ಲೋಡ್ ಹೊಡೆದ್ರೂ ಇಷ್ಟು ಗೊಬ್ಬರ ಮೇಂಟೈನ್ ಮಾಡೋಕ್ಕಲ್ಲ ನಾವು, ಅಷ್ಟು ಮೇಯ್ತೆ ಮಲ್ಚಿಂಗ್ ಆಗ್ತದೆ, ಯಾವುದೇ ಕಳೆ ಬರಲ್ಲ. ಏನಕ್ಕೆ ಹಾಕೋಬಾರ್ದು ನೀವು? ಹಿಂಗೆ ಹಾಕೊಂಡ್ರೆ ಕಳೆ ಬರಲ್ಲ. ಇಲ್ಲಾಂದ್ರೆ ಕಳೆಗೆ ಸುಮ್ಮನೆ ಟ್ಯಾಕ್ಟರ್ಗಳಿಗೆ ಕೂಲಿ ದುಡ್ಡು, ಟ್ಯಾಕ್ಟರ್ಗಳಿಗೆ 1-1.5 ಸಾವಿರ ಕೇಳ್ತಾರೆ. 3-4 ಸಾವಿರ ನಾನು ಒಂದೊಂದು ಸರಿ ಉಕ್ಕಿ ಹೊಡೆಯೋಕೆ 3-4 ಸಾವಿರ ದುಡ್ಡು ಕೊಡಬೇಕು. ಹಾಗೆ ಈ ಥರ ಮಲ್ಚಿಂಗ್ ಹಾಕೊಂಬಿಟ್ರೆ ನಂಗೆ ಉಳ್ಳಿನೂ ಆಗುತ್ತೆ, ಆದಾಯನೂ ಬರ್ತದೆ, ಪ್ಲಸ್ ಮಲ್ಚಿಂಗು ಆಗ್ತದೆ, ಗೊಬ್ಬರನೂ ಆಗ್ತದೆ, ಉಳ್ಳಿಯಲ್ಲಿ ಒಳ್ಳೆ ಇನ್ಕಮ್ ಬರ್ತದೆ. ಮೂರನ್ನು ಯಾಕೆ ಮಾಡಬಾರ್ದು ಅಂತ ಇದು ಮಲ್ಚಿಂಗ್ ಮಾಡಿದ್ದೀನಿ ಸರ್. ಚಕ್ಕೆ ಗಿಡ ಒಂದು ಎಕರೆಗೆ 600 ಗಿಡ ಹಾಕ್ಬೋದು ಸರ್. 600 8 ಅಡಿಗೆ 8 ಅಡಿ ದಾಯ ಹಾಕೊಂಡ್ರೆ ಕರೆಕ್ಟಾಗಿ 600 ಗಿಡ ಹಿಡಿತದೆ. ತೆಂಗಲ್ಲಾದರೆ ಒಂದು ಎಕರೆ ತೆಂಗಿತ್ತು ಅಂದರೆ ಒಂದು ಎಕರೆಗೆ 400 ಗಿಡ, 350 400 ಗಿಡ ಹಾಕೋಬೋದು. ಮಧ್ಯೆ 2 ಸಾಲ ಹಾಕ್ಬೋದು. 30, 30, 35 ಅಡಿ ಗ್ಯಾಪ್ ಕೊಟ್ಟವ್ರೆ ಅವರು ಅಂತಂದರೆ ಮಧ್ಯೆ 2 ಸಾಲ ಹಾಕೋಬೋದು. 2 ಸಾಲ ಹಾಕೊಂಡ್ರೆ ನಿಮಗೆ ಒಂದು 350 400 ಗಿಡ ಹಾಕೋಬೋದು. ಅಡಿಕೆನಲ್ಲೂ ಸೇಮ್ ಬರ್ತದೆ. ಸಾಲು ಬಿಟ್ಟು ಸಾಲು ಹಾಕೋಬೇಕು. ಹಾಕೊಂಡು ಸೇಮ್ ಅಷ್ಟೇ ಒಂದು 300, 350 ಗಿಡ ಹಿಡಿತದೆ.
ಇವಾಗ ಎಲ್ಲೂ ಮಾರ್ಕೆಟಿಂಗ್, ಇವಾಗ ಯಾವ ಮಸಾಲ ಪದಾರ್ಥ ಕಂಪ್ನಿಗಳು ತಗೊಳ್ಳಿಲ್ಲ ಅಂದರೆ ಫೈನಲ್ ನೀವು ಎಲ್ಲಿ ಹಾಕಬೇಕು ಅಂದ್ಕೊಂಡಿದ್ದೀರಾ?
ಸೊ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ, 99% ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ ಅಂತ ಕೂಡ ಮಾಡಿರೋದು ನಾನು. ಅದನ್ನೆಲ್ಲ ಸರ್ಚ್ ಮಾಡೇ ಮಾಡಿರೋದು. ಯಾರು ಕಂಪ್ನಿಯವ್ರು ನಮಗೆ ಬರಲಿಲ್ಲ ಅಂತ ಪಕ್ಷದಲ್ಲಿ APMCಗಳಿದೆ. APMCಗಳಿಗೆ ಯಾಕೆ ಕೊಡ್ಬೋದು? ಅವರು ಕೂಡ ಅವ್ರಿಗೇನು ಇಲ್ಲಿ ಕರ್ನಾಟಕದಲ್ಲಿ ಭಾರತದಿಂದ ಎಲ್ಲೂ ಬರ್ತಾ ಇಲ್ಲ, ಹೊರಗಡೆಯಿಂದಲೇ ಬರ್ತಾ ಇರೋದು. ಅವ್ರು ಯಾಕೆ ಇಲ್ಲಿ ಕೊಟ್ಟು ನಾವು ಕೊಟ್ಟಿದ್ದು ಯಾಕೆ ತೊಗೊಳೋದಿಲ್ಲ? ಫ್ಯೂಚರಲ್ಲಿ ನಾನೇ ಒಂದು ಏನಾದ್ರು ಫ್ಯಾಕ್ಟ್ರಿ ಮಾಡಿ ನಾನೇ ಅದನ್ನು ಮಾಡಿ ನಾನೇ ಮಾಡಬೇಕು, ಏನಾದರೂ ಒಂದು ಬ್ರ್ಯಾಂಡ್ ಮಾಡಿ ಮಾಡಬೇಕು ಅಂತ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ ಫ್ಯೂಚರಲ್ಲಿ. ಅದು ಮಾಡ್ಕೋದು. APMCಲಿ ಅಂತ 100% 99% ನೀವು ಎಲ್ಲಿ ಕೊಟ್ಟರು ತಗೋತಾರೆ.
ಇದು ಯಾವ ದೇಶದಲ್ಲಿ ಅತಿ ಹೆಚ್ಚು ಬೆಳೆಯುತ್ತಾರೆ?
ಅತಿ ಹೆಚ್ಚು ಶ್ರೀಲಂಕಾ ಜಾಸ್ತಿ. ಹಾಂ, ಸೆಲಾನ್ ವೆರೈಟಿ ಅದೇ ಕಾಸ್ಟ್ಲಿ, ಇಡೀ ಪ್ರಪಂಚಕ್ಕೆ ಸಪ್ಲೈ ಆಗ್ತಾ ಇರೋದು ಅದು ಜಾಸ್ತಿ. ಅದು ಬಂದು 4,500 ರೂಪಾಯಿ KG. Ceylon variety ನೀವು ಇದರಲ್ಲಿ ಚೆಕ್ ಮಾಡಿ, ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿ, 100 ಗ್ರಾಮ್ ಬಂದ್ಬಿಟ್ಟು 400-450 ರೂಪಾಯಿ ರೇಟ್ ಇದೆ. ತುಂಬ ಕಾಸ್ಟ್ಲಿ ಇದೆ. ನಮ್ಗೆ ಅಷ್ಟು ಬೇಕಾಗಿಲ್ಲ. ನಾವೇನು ಲೆಕ್ಕ ಹಾಕಿರೋದು 1-1.5 ಸಾವಿರ, 2,000 ಲೆಕ್ಕ ಹಾಕೊಂಡಿದ್ದೀವಿ ಅಷ್ಟೇ. ಅಷ್ಟು ಸಿಕ್ಕರೆ ಸಾಕು. 1,000 ರೂಪಾಯಿ ಸಿಕ್ಬಿಟ್ರೆ ನಿಮ್ಗೆ ಎಷ್ಟಾಯ್ತು ಸರ್? ಅಡುಗೆ ಒಂದು 4,000-5,000 ರೂಪಾಯಿ ಇನ್ಕಮ್ ಆಗುತ್ತೆ. ಯಾಕೆ ಬಿಡ್ಬೇಕು ಇದನ್ನು?
ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ರೈತರು ಆದಷ್ಟು ಇಂಥವೆಲ್ಲ ಬೆಳ್ಕೊಳ್ಳಿ. ನೀವು ಎಷ್ಟಾರು ಬೆಳೀರಿ, ನೀವು ಬೆಳೆದ ತಕ್ಷಣ ನನಗೆ ರೇಟ್ ಕಮ್ಮಿ ಆಗುತ್ತೆ ಅನ್ನೋ ಭಯ ನನಗಿಲ್ಲ. ಎಷ್ಟು ಬೇಕಾದ್ರೂ ಬೆಳ್ಕೋದು, ಯಾರು ಬೇಕಾದ್ರೂ ಬೆಳೀರಿ, ರೇಟ್ ಸಿಗ್ತದೆ, ಬೆಳ್ಕೊಬೋದು ಆರಾಮಾಗಿ. ಇಡೀ ಪ್ರಪಂಚಕ್ಕೆ ಸಪ್ಲೈ ಆಗ್ತದೆ ಮಸಾಲೆ ಪದಾರ್ಥನ. ಬೇರೆ ಎಲ್ಲ ಮೆಣಸು ಬೆಳೀತಾ ಇದ್ದಾರೆ, ಚಕ್ಕೆ ಎಲ್ಲ ಲವಂಗ ಬೆಳೀತಾ ಇದ್ದಾರೆ, ಎಲ್ಲ ಬೆಳೀತಾ ಇದ್ದಾರೆ. ಚಕ್ಕೆ ಯಾರು ಬೆಳೀತಾ ಇಲ್ಲ. ಈಸಿ ನೋಡಿದ್ರೆ ತುಂಬ ಈಸಿ ಅಂದ್ರೆ ಈಸಿ, ಯಾರು ಬೆಳೀತಾ ಇಲ್ಲ. ಅದೇ ಬೆಳೀರಿ, ಎಲ್ಲ ಬಂದು ಬೆಳ್ಕೊಂಡು ಎಲ್ಲ ಒಂದು ಮಾರ್ಕೆಟ್ ಮಾಡ್ಕೊಳ್ಳಿ. ನಾವೇ ಯಾಕೆ ಬೇರೆ ಕಡೆ ಕೊಡಬಾರ್ದು? ಮಾಡ್ಕೊಳ್ಳಿ. ಅಡಿಕೆ ಹಿಂದೆ ಜಾಸ್ತಿ ಹೋಗಬೇಡಿ, ಅಡಿಕೆ ಮುಂದೆ ಫ್ಯೂಚರ್ ತುಂಬ ಸಮಸ್ಯೆ ಕೊಡ್ತದೆ. ಅಡಿಕೆ ಬಿಟ್ಟು ಇಂಥವು ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನೋಡಿದ್ರಲ್ಲ ಚಕ್ಕೆ ಬೆಳೆಯೋದ್ರಿಂದ ಎಷ್ಟೆಲ್ಲ ಲಾಭ ಇದೆ ಅಂತ. ನಿಮ್ಮೂರಲ್ಲೂ ಇದೇ ಥರ ಯಾರಾದರೂ ವಿಭಿನ್ನವಾಗಿ ಬೆಳೆದಿದ್ರೆ ನಮ್ಮ Kannada Farmer ಚಾನಲ್ನ ಸಂಪರ್ಕಿಸಿ. ನಮಸ್ತೆ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.